ನೀನೇನಾನ ಬರಲಿಲ್ಲ ಅಂದಿದ್ರೆ ತಪ್ಪಿಸ್ಕೊಂಡು ಹೋಗ್ಬಿಡವಿವು. ಹೆಂಗ ನೀನು ಬಂದಿದ್ದಕ್ಕೆ ವಾಸಿ ಆತು ಕಣ್ಸೌರ್ಯ. ನೀನು ಹೆಂಗ ಹಿಡಿದ್ಬಿಟ್ಟೆ. ಇವ್ರು ನೀನು ಬಂದಿದ್ದಕ್ಕೆ ಹೆಂಗ ಸಿಗಿ ಬಿದ್ದುಬಿಟ್ರು. ಅಂದ್ರೆ ಅದೇ ಓಡಗಾನು. ನನ್ನ ಮಗ.
ನೋಡಿ, ಇನ್ನು ಎಷ್ಟು ದಿಮಾಕು, ಇನ್ನ ನಿಗ್ನಿಗ್ರ್ಕೊಂಡು ಮಾತಾಡ್ತಾರೆ. ಏಯ್, ಈ ನಿನ್ನ ಜಂಬ ದೌಲತ್ತೆಲ್ಲ ಬಿಟ್ಬಿಡ್ಬೇಕು. ಹ್ಞೂ, ನೀನು ಇಲ್ಲೋಡ, ಇವಾಗ ಏನಿದ್ರು ನೀನು ಒಳ್ಳೆ ಮಾತನ್ನ ಮಾತಾಡಿದ್ರೆ ಒಂದು ಹೋಯ್ತು. ನೀನು ಹಂಗೆ ಹಿಂಗೆ ಅಂತ ನಕ್ರ ಮಾಡಿದೆ, ಅದ್ರ ಕತೆನೇ ಬೇರೆ.
ಹ್ಞೂ, ಮತ್ತೆ ಮಾತಾಡ್ತೀನಿ. ಏನಿವಾಗ? ಅಲ್ಲ, ಅವಣ್ಣಯ್ಯ ಕುರಿ ವ್ಯಾಪಾರ ಮಾಡುತ್ತೆ, ಅದಕ್ಕೇನೆ ಕುರಿ ಇದಾವೆ ನಮ್ಮ ನಿಮ್ಮೂರ ಕುರಿ ಅಟ್ಟೆ ಐತೆ ನಮ್ಮ ಅಂತ ಹೇಳಿ ಕೇಳ್ತು. ಹ್ಞೂ ಕಣಣ್ಣ, ಇಲ್ಲ ಇದಾವೆ ಕುರಿ ಅಂತ ಹೇಳಿ ನಾನು ಹಿಂಗೆ ತೋರ್ಸೋಣ ಅಂತ ಬಂದಿದ್ದೆ ಅಷ್ಟೇನೆ. ಅವರು ಯಾರ ನನಗೆ ಪರಿಚಯಸ್ಥರು, ನನ್ನ ಫ್ರೆಂಡ್ ಇದ್ದಾಳಲ್ಲ ಅವ್ರ ಅಪ್ಪಯ್ಯ, ಅವರು ಕುರಿ ವ್ಯಾಪಾರ ಮಾಡ್ತಾರೆ. ಅದಕ್ಕೆ ಕುರಿ ನೋಡ್ಕೊಂಡು ಹೋಗಕ್ಕೆ ಬಂದಿದ್ದು. ನಾವೇನೇನು ಕಳ್ತನ ಮಾಡ್ತಾ ಇದ್ದೀವಿ? ಹಾಂ, ನಾವು ಕಳ್ತನ ಮಾಡಿದ್ದೀವಿ ಎಂಬತ್ತಕ್ಕೆ ಏನು ಸಾಕ್ಷಿ ಐತೆ ನಿಮ್ಮ ಹತ್ರ?
ಸಾಕ್ಷಿ ತೋರಿಸ್ತೀನಿ ಇರು. ಹ್ಞೂ, ಏನೈತೆ ಅಂತ ಹೇಳಿ ಪೊಲೀಸ್ನವ್ರು ಬರಲಿ, ಸಾಕ್ಷಿ ಏನೈತೆ ಅಂತ ತೋರಿಸ್ತೀನಿ.
ಅಲ್ಲ ನೋಡಿ, ಇನ್ನು ಎಷ್ಟು ಜಂಬ, ಹಿಂಗೆ ಜಂಬದಾಗ ಮಾತಾಡ್ತಾಳೆ, ಇಷ್ಟಿರ್ಬೇಡ ಅವಳಿಗೆ. ಇಲ್ಲಿ ಕಟ್ಟಾಕಿದೀವಲ್ಲ, ಯಾರು ಇಲ್ವಲ್ಲ ಇಲ್ಲಿ, ಅದಕ್ಕೆ ಊರಾಗ ಕೇಳ್ಕೊಂಡು ಹೋಗಿ ಕಟ್ಟಾಕನ ಬಾ ಶೌರ್ಯ ಅಣ್ಣ. ಊರಾಗ ಎಳ್ಕೊಂಡು ಹೋಗಿ ಕಟ್ಟಾಕಿ ಕಟ್ರೆ ಬಿಡಬೇಕು. ಗೊತ್ತಾಗುತ್ತೆ. ಪರ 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 ಕೆರ್ಕಮಂಗೆ ಕಟ್ರೆ ಗೂಡು ತಂದು ಮ್ಯಾಕ್ ಹಾಕ್ಬೇಕು, ಗೊತ್ತಾಗುತ್ತೆ. ಅವಾಗ ಗೊತ್ತಾಗುತ್ತೆ, ಇವಾಗ ಗೊತ್ತಾಗಲ್ಲ. ನೋಡಿ, ಇನ್ನು ಎಷ್ಟು ನಿಗ್ರ್ಕೊಂಡು ಮಾತಾಡ್ತಾ ಇದ್ದಾಳೆ. ಇವಳಿಗೆ ನೀನು ಜಿಮ್ನ ಜಂಬ ದೌಲತ್ ಕಡಿಮೆ ಆಗಿಲ್ಲ. ಇಷ್ಟೆಲ್ಲ ಆದ್ರಲ್ಲ, ಸಿಗಿ ಬಿದ್ರು, ರೆಡ್ ಹ್ಯಾಂಡ ಸಿಗಿ ಬಿದ್ರು ಇನ್ನು ಎಷ್ಟು ಸುಳ್ಳು ಹೇಳ್ತಾಳೆ ನೋಡಿ ಇವಳು. ನಾನು ನೋಡಕ್ಕೆ ಹೋಗಿದ್ವಿ ಅಂತಾಳಲ್ಲ, ನೋಡಕ್ಕೆ ಹೋಗಿದ್ದು ತಾಮಕ್ಕೆ ಹೋಗಿದ್ದು ಎಲ್ಲ ಗೊತ್ತಾಗುತ್ತೆ. ಅಲ್ಲೆಲ್ಲ ಟೆಂಪ್ಟಾಗಿ ತುಂಬಿರೋದು ಎಲ್ಲಾನ. ಏನು ಯಾವ ಥರ ಆಡ್ತೀಯ? ನಮ್ಮನೇನು ಅಷ್ಟೋ ತಿಳಿದಿಲ್ದಾನು ಮಾಡ್ಕೊಂಡಿದ್ಯೇನೆ?
ಓ ಇಲ್ಲ ಕಣಮ್ಮ, ಈ ಮಣಿ ಯಾವುದಲ್ಲ. ಅಲ್ಲ, ನಿನಗೆ ಹೆಂಗೆ ತಿಳಿತೈತಮ್ಮ ನೀನು ಹಿಂಗೆ ಮಾತಾಡ್ತೀಯ? ನಾವು ಹಂಗೆ ಮಾಡೋ ಅಂಥವ್ರಲ್ಲ. ನಾನು ಕುರಿ ವ್ಯಾಪಾರಸ್ಥ, ಕುರಿ ವ್ಯಾಪಾರ ಮಾಡ್ತೀನಿ, ಅದಕ್ಕೆ ನೋಡೋಣ ಅಂತ ಬಂದೆ. ಹ್ಞೂ, ಅಷ್ಟೇ. ನಾವೇನು ನಿನ್ನೀಗ ನಿಮಗೇನು ಅತ್ತೆ ಮೋಸ ಮಾಡ್ತಿರ್ಲಿಲ್ಲ. ಹೊಡೆದು ಬಿಡ್ತೀನಿ, ಮುಚ್ಚಲೆ ಬಾಯಿ. ಹ್ಞೂ, ಅವಳ ಜೊತೆ ಸೇರ್ಕೊಂಡು ಕುರಿ ಕದಿಯಕ್ಕೆ ಬಂದವನೇ ಇವ್ನು. ಯಾವ ಊರು ನನ್ನ ಮಗನ ಏನೋ. ಹ್ಞೂ, ಅಲ್ಲಿ ಬಿಟ್ಕೊಂಡು ಇಲ್ಲಿಗೆ ಬಂದವ್ ನಮ್ಮೂರಕ್ಕೆ. ಅಲ್ಲ, ನಿನ್ಗೆ ಹೆಂಗೆ ತಿಳಿತೈತಲ್ಲ? ಅವಳು ಮಾತು ಕೇಳ್ಕೊಂಡು ಹೊಸು ಕುರಿ ತುಂಬಕ್ಕೆ ನೋಡ್ತಾ ಇದೆಯಲ್ಲ, ನಿನ್ಗೇನು ಅನ್ಸಲ್ವೇ? ಹಾಂ.
ಓ, ನಾವು ಇದ್ದಿದ್ದಂಗೆ ಹೇಳ್ತೀವಿ. ನಾನು ಸುಮ್ಮ ಬಂದೆ, ನೋಡೋಣ ಹೆಂಗೆ ಹತ್ತುತ್ತವೆ ಹೆಂಗೆ ಇಳಿತವೆ ಅಂತೇಳಿ ತುಂಬ್ತಿದ್ವಿ ಅಷ್ಟೇ. ನಾವಿನ್ನು ಕೇಳೋಣ, ಕೇಳಿರೆ ಏನಾನ ತುಂಬ್ಕೇಳ್ರಿ ಅಂದ್ರೆ ತುಂಬ್ಕೊಂಬಕ್ಕಾಗುತ್ತೆ ಅಂತೇಳಿ ಸುಮ್ಮನೆ ನಿಂತ್ಕೊಂಡು, ಆ ಅಣ್ಣ ಎಲ್ಲ ಊಟಕ್ಕೆ ಹೋಯ್ತೆ ಬೋತೈತೇನ ಉಂಬಕ್ಕೆ ಹೋಗಿರುತ್ತೆ ಮಂತಕ್ಕೆ ಅಂತ ಅಂತು ವೈಷ್ಣಕ್ಕ. ಅದಕ್ಕೇ ಬೋತೈತೆ ಅಂತೇಳಿ ನಾವು ಕಾಯ್ತಿದ್ವಿ. ವೈಷ್ಣ ಯಾವ ಬೋತೈತಿ ಈಗಲಾಗಲ ಬೋತೈತೆ ಅಂತ ಅಂತ ಅದಕ್ಕೆ ನಾವು ಅಲ್ಲೇ ಕುರಿ ಹಟ್ಟಿತ್ತಾಗ ನಿಂತ್ಕೊಂಡಿದ್ವಿ. ಅಲ್ಲ ಅಕ್ಕಪಕ್ಕದಾಗ ಎಲ್ಲ ಕುರಿ ಹಟ್ಟಿಗಳೆಲ್ಲ ಇದಾವಲ್ಲ, ಅದಕ್ಕೆ.
ಅದೇ ಮತ್ತೆ ಇವ್ರಿಗೆ ಅರ್ಥ ಆಗಂಗೆ ಇಲ್ಲ. ನಾನು ಇವ್ರಿಗೆ ಬಿಡು ಮರಿ ಎಲ್ಲ ಇದೆ, ನಾನು ದಿನ ವಾಕ್ ಬತ್ತಿದ್ವಲ್ಲ, ನಾನು ಶಿವಾನಿ ನೋಡಿದ್ವಿ. ಅದಕ್ಕೇನೆ ವಾಕ್ ಬತ್ತಾ ನೋಡ್ಕೊಂಡು ನಾವು ಬಿಡು ಇದಾವಲ್ಲ ಇವ್ರು, ಅವು ಕುರಿ ಮರಿ ಎಲ್ಲ ಇದಾವೆ, ಕೊಡ್ಬೋದೇನೋ ಸಾಮಾನ್ಯ ಮರಿ ಎಲ್ಲ ಮಾರ್ತಾರೇನೋ ಅಂತ ಹೇಳಿ ಅದಕ್ಕೆ ನಾವೆಲ್ಲನ ಕರ್ಕೊಂಬಂದಿದ್ದು. ನಾವು ಒಳ್ಳೇದಾಗ್ಲಿ ಅಂತ ಮಾಡಿದ್ರೆ ಇವ್ರು ನೋಡಿ ನಮ್ಮ ಮೇಲೆ ಎಂತ ಕಳ್ತನ ದರ ಪೋರಿಸ್ತಾರೆ. ನಾನೇನು ಹೆದ್ರಿಕಮಲ್ಲ, ನೀವು ಹಿಂಗೆ ಕಟ್ಟಾಕಿದ್ರೆ ನಾನೇನು ಹೆದ್ರಿಕಮಲ್ಲ. ಕಟ್ಟಾಕಿದ ತಕ್ಷಣ ಬಾಯಿ ಮುಚ್ಕೊಂಡಿರೆ, ಎಷ್ಟು ಮಾತಾಡ್ತೀಯಾ? ಹಾಂ, ಇನ್ನು ಹೆಂಗೆ ಮಾತಾಡ್ತಾಳೆ ನೋಡವಳು. ಓ, ಸ್ವಲ್ಪನೂ ಮಾನ ಮರ್ಯಾದೆ ಇಲ್ದಂಗೆ ಯಾಕೆ ಇಲ್ಲಿ ಯಾರೂ ನೋಡಿಲ್ಲ, ಊರಾಗಾದ್ರೆ ಮರ್ಯಾದೆ ಹೋಗೋದು, ಇಲ್ಲಿ ಯಾರು ನೋಡಿಲ್ಲ ಬಿಡು, ನಂದೇ ಮರ್ಯಾದೆ ಹೋಗಲ್ಲಮ್ಮ ಮಾತಾಡ್ತಾ ಇದೀಯ, ಮರ್ಯಾದೆ ಕೆಟ್ಟವಳೆ. ಹ್ಞೂ, ನಿನ್ನ ಊರಾಗ ಕೇಳ್ಕೊಂಡೋಗಿ ಕಟ್ಟಾಕಿ ನಾನು ಏನು ಮಾಡ್ಬೇಕು ಅದನ್ನು ಮಾಡ್ತೀನಿ ನೋಡು. ಹ್ಞೂ, ಯಾಕೆ ಇಲ್ಲಿ ನೋಡಿ ಇನ್ನೂ ಎಷ್ಟು ನಿಗ್ರುತ್ತಾ ಇದ್ದಾಳೆ. ಓ, ಇವೆಲ್ಲ ಬಿಟ್ಬಿಡ್ಬೇಕಕ್ಕ ನಂತಾಗೆ. ಓ, ಮಾಡಿರೋದು ನಿನ್ನ ತಪ್ಪು, ನೀನು ತಪ್ಪು ಮಾಡಿರಳೆ ಅಷ್ಟೊಂದು ನಿಗ್ರತಾ ಇದೀಯಾ, ಅಷ್ಟೊಂದು ಜೋರು ಮಾಡ್ತಾ ಇದೀಯ ಅಂದಮೇಲೆ ನನ್ನ ವಸ್ತು ಕಳ್ಕೊಂಡು ನಾನು ನನಗೆ ಎಷ್ಟು ಹೊಟ್ಟೆ ಉರಿಬೇಡ. ನಾವು ಎಷ್ಟು ಕಷ್ಟಪಟ್ಟು ನಾನು ನಮ್ಮ ಅಯ್ಯಪ್ಪ ದಿನವಿಡೀ ಕುರಿ ಕಾತ್ಕೊಂಡು ಬಿಸಿಲಂಬಲ್ಲ ಮಳೆ ಅಂಬಲ್ಲ ಗಾಳಿ ಅಂಬಲ್ಲ ಎಲ್ಲಾದ್ರಾಗೂ ನಾವು ಪಾಟ್ ಬಿದ್ದು ಕುರಿ ಕಾತ್ಕೊಂಡು ಬೆಳಗ್ಗೆಲಿ ಹೋದಾರು ಕಾತ್ಕೊಂಡು ಬತ್ತೀವಿ ಅಂತದ್ರಾಗ ನೀನು ಕುರಿ ತುಂಬ್ಕೊಂಡು ಹೋಗಕ್ಕೆ ಬಂದಿದ್ದೀಯ ಅಂದ್ರೆ ನಿನ್ಗೆ ಎಷ್ಟು ಇರಬೇಡ ಹೇಳು. ಥೋ ಅಮ್ಮ ತಾಯಿ, ನಾವೇನು ನಿಮ್ಗೇನು ಕಳ್ತನ ಮಾಡಕ್ಕೆ ಬಂದಿಲ್ಲ. ಹ್ಞೂ, ನಾವೇನೇನು ಕಳ್ತನ ಮಾಡ್ತಿದ್ವಿ? ಹ್ಞೂ, ಕಳ್ತನ ಮಾಡ್ತಿರ್ಲಿಲ್ಲ, ನೋಡ್ತಿತ್ತು ಅಷ್ಟೇ. ಅಣ್ಣ ವ್ಯಾಪಾರ ಮಾಡೋರು ಇವರು ಎಲ್ಲ ನಾಸಕತ್ತುನು ವ್ಯಾಪಾರ ಮಾಡ್ತಾರೆ, ಕುರಿ ವ್ಯಾಪಾರನ ಎಲ್ಲ ತಾಂಡು ಅಲ್ಲಿ ಇಲ್ಲಿ ಮಾರೋದು ಕೊಯ್ಯೋದು ಅದು ಇದು ಮಾಡ್ತಿರ್ತಾರೆ. ಅದಕ್ಕಾಗಿ ನಾ ತಾಣೋಕಂತ ಬಂದೈತೆ ಅಷ್ಟೇನೆ. ಹ್ಞೂ, ನೀನು ಸುಮ್ಮ ಸುಮ್ಮನೆ ನೀನು ಏನೇನೋ ತಿಳ್ಕೊಬೇಡ, ಏನೇನೋ ತಿಳ್ಕೊಬೇಡ, ತಿಳಿಯಂಗೆ ಮಾಡ್ತೀನಿ ನಾನು. ಹ್ಞೂ, ಏನೇನೋ ತಿಳ್ಕೊಬೇಡ ಅಂತ, ಏನೇನೋ ತಿಳ್ಕೊಬೇಡ, ಏನೇನೋ ತಿಳ್ಕೊಬೇಡ ಅಂತ ಹೇಳಿ ನೀನು ಹೇಳ್ಬೋದು. ಹ್ಞೂ, ನಾನೆಲ್ಲ ತಿಳ್ಕೊಂಡೆ ತಿಳ್ಕೊಂತೀನಿ, ನೀನು ಎಂಥವಳು ಅಂಬೋದು ಗೊತ್ತೇ ಐತೆ ಕಣೆ. ಹ್ಞೂ, ನೀನೇನು ಒಳ್ಳೆಯವಳಾಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು, ನಿಂದೆಂಥ ಬುದ್ಧಿ ಎಂಬುದು ಎಲ್ಲರಿಗೂ ಗೊತ್ತಿರೈತೆ. ಹ್ಞೂ, ಅದಕ್ಕೆ ಮತ್ತೆ ನಿಮ್ಮಪ್ಪಯ್ಯ ನಿಮ್ಮಮ್ಮಯ್ಯ ಅತ್ತೆ ಮಾವ ಯಾರು ನಿನ್ನ ಸೇರಲ್ಲ. ಹ್ಞೂ, ಯಾರ್ದು ಬಾಯಿ ಇಲ್ಲದಕ್ಕೆ ಮತ್ತೆ ನೀನು ಹಿಂಗೆ ಬಾಯಿಗೆಟ್ ಕುಕ್ಕೊಂಡಿರೋದು, ಬಾಯಿಗೆಟ್ ಲೌಡಿ. ಹ್ಞೂ, ನಿನ್ಗೆ ಯಾರ್ದು ಬಾಯಿ ಐತಿ? ಯಾರ್ದು ಬಾಯಿ ಐತಿ? ನಾನು ಬೈತಾರಪ್ಪ ನಮ್ಮ ಅಣ್ಣಯ್ಯ, ನಮ್ಮ ಅತ್ತೆ, ನಮ್ಮ ಅಪ್ಪಯ್ಯ, ನಮ್ಮ ಅಮ್ಮಯ್ಯ, ನನ್ನ ಗಂಡ ಕಟ್ಕೊಂಡಿರೋ ಗಂಡ, ಅತ್ತೆ ಮಾಮ ಯಾರನ್ನ ಬೈತಾರಪ್ಪ ಇಂಥ ಕೆಲಸ ಮಾಡಿದ್ರೆ ನಾನು ಸಿಗೆ ಬಿದ್ದರೆ ಹೆಂಗೆ ಅಂತ ಹೇಳಿ ಸ್ವಲ್ಪನೂ ಯೋಚನೆ ಮಾಡಲಿಲ್ವಲ್ಲ. ಹ್ಞೂ, ಮಾನ ಮರ್ಯಾದೆ ಇಲ್ದವಳು. ಮತ್ತು ಅಮ್ಮ ತಾಯಿ, ನಾವು ನೋಡಕ್ಕೆ ಬಂದಿದ್ದಷ್ಟೇ, ನಾವೇನು ಕತ್ಕೊಂಡು ಹೋಗಕ್ಕೆ ಬಂದಿಲ್ಲ. ನಿನ್ನ ಕುರಿ ಕತ್ಕೊಂಡು ನಾವೇನು ಮಾಡಂಗಿದೀವಿ? ನಾವು ಯಾಕೆ ಕತ್ಕೊಂಡು ಹೋಗೋಣ ಹೇಳು? ಹ್ಞೂ, ನಮ್ಗೆ ಅಂಥದ್ದೇನು ಬಂದಿಲ್ಲ. ಹ್ಞೂ, ನಮ್ಗೆ ಅಂಥದ್ದೇನು ಬಂದಿಲ್ಲ ಕಣಮ್ಮ.
ಮೊನ್ನೆ 10 ಕುರಿ ಕಳೆದ್ವಲ್ಲ, ಅವನು ನೀನೇ ಓದ್ಕೊಂಡೋಗಿರೋದಂಬುದು ಸೆಂದಾಗ ಗೊತ್ತೈತೆ ನಮಗೆ. ಹ್ಞೂ, ನಮ್ಮ ತಾಯಿ ನೀವು ಸುಳ್ಳು ಸುಳ್ಳು ಹೇಳ್ಬೇಡ. ಓ, ಈ ನನ್ನ ಮಗನ ಜಲ್ಸಿ ಸೇರ್ಕೊಂಡು ಇವನು ಯಾವನ ಅಲ್ಬಿರ ಎಲ್ಲಿಂದ ಬಂದ ಏನೋ, ಏನು ಯಾವ ಮಕ್ಕ ನಾವು ನೋಡೇ ಇಲ್ಲ ಊರಾಗ, ಇವನು ಎಂತಾನು ಏನೋ ಅಂತೇಳಿ ಇವನ ಜೊತೆ ಸೇರ್ಕೊಂಡು ಹಾಂ 10 ಕುರಿನೂ ತಗೊಂಡೋಗಿರೋದು ನೀನೇ ಎಂಬುದು ನಮಗೆ ಸೆಂದಾಗ ಗೊತ್ತೈತಿ. ಪೊಲೀಸ್ನವ್ರು ಬರಲಿ ಅಣ್ಣ, ಹ್ಞೂ ಅವಾಗ ಹೇಳಿರಿ ಸುಮ್ಕಿರು, ಅವ್ರ ಮುಂದೆ ಹೇಳ್ಬೇಕು ಸುಮ್ಮನೆ. ಇವಕ್ಕೆ ಯಾಕೆ ಹೇಳಿದ್ರು ಅಷ್ಟೇ. ಹ್ಞೂ, ಕತ್ತೆ ಮುಂದೆ ಕಿನ್ನೀರು ಬೆರೆಸ್ದಂಗೆ ಏನು ಹೇಳಿದ್ರು ನಾವು ಹಂಗೆ ಮಾಡಿಲ್ಲ, ನಾವು ಹಂಗೆ ಮಾಡ ಅಂತಾರಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಹ್ಞೂ, ಅವ್ರು ಹೇಳ್ತಾ ಇರೋದು ಸುಳ್ಳು ನಿಜವ, ನಾವು ಮಾಡಿದ್ದೀವಿ ನೋಡಿ, ತಪ್ಪು ಒಪ್ಕೋಬೇಕು, ಅವೆಲ್ಲ ಅವಕ್ಕೆ ಏನು ಅನ್ಸಲ್ಲ. ಹ್ಞೂ, ಪೊಲೀಸ್ನವ್ರು ಬಂದಾಗ ಹೇಳಿರೋದು ಸುಮ್ಕಿರು, ಅದೇನಿದ್ರು ನಿಮ್ದೇನು ಸಾಕ್ಷಿ ಸಮೇತ ಎಲ್ಲ ಪ್ರೂವ್ ಮಾಡಿದಿಂತಿ.
ಮಾಡ್ಲ ನಾವು ಹೇಳ್ತೀವಿ. ಹ್ಞೂ, ನಾವು ಬಂದಿದ್ದು ಅದಕ್ಕೇನೆ. ಹ್ಞೂ, ನಾವೇನೇನು ಕಳ್ತನ ಮಾಡ್ಕೊಂಡು ಹೋಗಕ್ಕೆ ಬಂದಿಲ್ಲ, ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಬರಲಿ ಪೊಲೀಸ್ನರೇ ಬರಲಿ, ಪೊಲೀಸ್ನರ ಮುಂದೆನೇ ನಾನು ಹೇಳಿಕೆ ಕೊಡ್ತೀನಿ. ನನ್ನ ತಂದೆ ತಾಯಿ ಮತ್ತೆ ನಮ್ಮ ಅಮ್ಮಗೆ ಎದ್ರಿಲ್ಲ ಅಂದ್ರೆ ನಾನು ಪೊಲೀಸ್ನರ್ಗೆ ಎದುರ್ತೀನಿ, ನಾನು ಯಾರಿಗೂ ಎದ್ರಲ್ಲ.
ಏ ವೈಷ್ಣು, ಹಂಗೆ ಮಾತಾಡಬೇಡ. ಹ್ಞೂ ಹಂಗೆ ಮಾತಾಡಬೇಡ, ಸುಮ್ಕಿರು.
ಮಾತಾಡಬೇಡ ಅಂತಂದ್ರೆ ನೋಡು ಸಚಿನು, ಇವ್ರು ಹೆಂಗೆ ಮಾಡ್ತಾರೆ? ಹಾಂ, ಹಂಗೆ ಮಾತಾಡಬೇಡ ಅಂತ ನೀನು ಹೇಳ್ತೀಯ ನೋಡಿ, ಇವ್ರು ಮಾಡೋದು ನೋಡಲಿ, ಇಂಥದ್ದು ಮಾಡ್ತಾ ಇದ್ದಾರೆ ನನಗೆ.
ಕಟ್ಟಾಕ್ಬಿಟ್ಟು ಕಟ್ರೆ ಗುಡ್ ಬಿಡ್ತೀನಿ ಅಂತ ಹೇಳ್ತಾಳಲ್ಲ ಅವಳು, ಎಷ್ಟಿರ್ಬೇಡ ಅವಳು ನೀ ಎಂಬೋಳು.
ಸುಮ್ಮನಿರು, ನೋಡೋಣ ಅದೇನು ಮಾಡ್ತಾರೆ ಮಾಡಲಿ.
ತಲೆ ಕೆಡಿಸಬೇಡ, ಸುಮ್ಮನಿರಮ್ಮ. ಹ್ಞೂ, ಅದು ಯಾರು ಬರ್ತಾರೆ ಬರಲಿ ನೋಡೋಣ. ಪೊಲೀಸ್ನವ್ರು ಬರ್ತಾರೆ, ಯಾರು ಬರ್ತಾರೆ ನೋಡೋಣ. ಏನು ಯಾರಿಗೇನು ಹೆದರಿಕೆ ಅಂತದ್ದೇನಿಲ್ಲ. ಏನು ಇವ್ರು ಇವ್ರು ಕಟ್ಟಾಕ್ತಕ್ಕೆ ಏನು ಹೆದರಿಕೆ ಬಿಡ್ತಾರೆ ಅಂತ ತಿಳ್ಕೊಂಡಿಲ್ಲ. ಏನು ನೋಡಿದ ತಕ್ಷಣ ಏನು ಕಳ್ಳರು ಕಳ್ತನ ಮಾಡ್ತಾರೆ ಕಳ್ಳರು ಅಂತ ಹೇಳ್ಬೇಕಾ? ಹಾಂ, ನೋಡಿದ ತಕ್ಷಣ ಕಳ್ಳರು ಅಂತ ಹೇಳೋಕ್ಕೆ ಇನ್ನು ನಾವೇನೇನಂತ ಕಳ್ಳರಲ್ಲ. ನಾವೆಲ್ಲರನ್ನೂ ಕಂಡು, ನಾನು ಪೊಲೀಸ್ ಎಲ್ಲರನ್ನೂ ಕಂಡು ನಾನು ಎಲ್ಲ ಕೈ ಬಿಟ್ರೆ ನನಗೆ ಎಲ್ಲ ಪರಿಚಯ ಇದ್ದಾರೆ. ನಾನು ಎಂಥ ನಂಬದ ಪೊಲೀಸ್ನವ್ರಿಗೆ ಗೊತ್ತಿರುತ್ತೆ, ಕೇಳ್ಬೇಕಾರೆ. ಹ್ಞೂ, ಕರ್ಸು ಪೊಲೀಸ್ನೇ ಕರ್ಸು, ನಾವೇನು ಹೆದರಿಕೆ ಮಲ್ಲ. ಹ್ಞೂ, ಜೋರಾಗಿದ್ದಾನೆ ಅಣ್ಣ. ಓ, ಹೆಂಗೆ ಮಾತಾಡ್ತಾನೆ ನೋಡು. ಕಳ್ತನ ಮಾಡಿ ಸಿಗೆ ಬಿದ್ದು ಇನ್ನೂ ಎಷ್ಟು ಜೋರು ಮಾಡ್ತಾ ಇದ್ದಾನೆ. ಒಬ್ಬ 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 ನೋಡಕ್ಕ ಹೆಂಗೆ ಜೋರು ಮಾಡ್ತಾ ಇದ್ದಾರೆ ಗೊಂಬಿಲಕ್ಕ. ಅದೇ ಊರಾಗ ಕರ್ಕೊಂಡು ಮರ್ಯಾದೆ ತೆಗಿಲಿಲ್ವಲ್ಲ, ಅದಕ್ಕೆ ಇವರಿಗೆ ಇಷ್ಟೊಂದು ಜಂಪ್ ಬಂದಿರೋದು. ಹೆಂಗೆ ಮಾತಾಡ್ತಾರೆ ನೋಡು. ಹ್ಞೂ, ಊರಾಗ ಕರ್ಕೊಂಡೋಗಿ ಮರ್ಯಾದೆ ತೆಗ್ದಿದ್ರೆ ಗೊತ್ತಾಗೋದು. ಊರಾಗ ಕರ್ಕೊಂಡು ಹೋಗ್ಬೇಕು ಕಣಪ್ಪ ಸೌರ್ಯಣ್ಣ, ನಡಿಯ ಊರಾಗ ಕರ್ಕೊಂಡು ಹೋಗೋಣ. ಅದೇ ಮತ್ತೆ ಹ್ಞೂ, ಊರಾಗ ಕರ್ಕೊಂಡು ಹೋಗ್ಬೇಕು. ಒಬ್ಬೊಬ್ರನ್ನ ಎಳ್ಕೊಂಡು ಹೋಗಿ ಎಳ್ಕೊಂಡು ಹೋಗಿ ಕಟ್ಟಾಕ್ ಬರ್ತೀನಿ ತಡಿ. ಹ್ಞೂ, ಊರಾಗಾದ್ರೇನೆ ಎಲ್ಲಾನ ಕಳ್ತನ ಮಾಡಕ್ಕೆ ಬಂದವ್ರೆ ಕಳ್ಳರು ಅಂತ ಗೊತ್ತಾಗುತ್ತೆ. ಇಲ್ಲಿ ಯಾರು ಬರಲ್ಲ ಅಡ್ಬೇಕು ಶಾನೆ, ಇಲ್ಲಿ ಯಾರು ಗೊತ್ತಾಗಲ್ವಲ್ಲ ಅದಕ್ಕೆ. ಹ್ಞೂ, ನಡಿ ಹೋಗೋಣ, ಎಳ್ಕೊಂಡು ಹೋಗೋಣ ನಡೀರಿ.
ಯಾಕೆ, ಏನಾಯ್ತಾ ಅಣ್ಣ? ಯಾಕೆ ಇವ್ರು ನಿಂಗೆ ಕಟ್ಟಾಕಿದ್ದೀರಾ?
ನೋಡತ್ತಿಪ್ಪ, ನಮ್ಮ ಕುರಿ ಎಟ್ಟಿತ್ತಾಗಿ ಎಂದೂ ಕಳ್ತನ ಆಗಿರಲಿಲ್ಲ. ಈ ನನ್ನ ಮಕ್ಕಳು ಬಂದು ಹೆಂಗೆ ಕುರಿ ಎಲ್ಲನ ತುಂಬ್ತಾ ಇದ್ದಾರೆ ಟೆಂಪ್ತಾಕಿ. ಹೆಂಗೆ ನಾವು ಟೈಮಿಗೆ ಸರಿಯಾಗಿ ಬಂದ್ವಿ. ಹ್ಞೂ, ಸಿಗೆ ಬಿದ್ದರು. ಸಿಗೆ ಬೀಳೋದಕ್ಕೆ ಅದಕ್ಕೆ ಹಿಡಿದು ಜಾಲಿ ಮರಕ್ಕೆ ಕಟ್ಟಾಕಿದ್ದೀವಿ. ಹ್ಞೂ, ಇವಾಗ ಹೇಳಿದ್ರೆ ಹೆಂಗೆ ಮಾತಾಡ್ತಾರೆ ನೋಡು. ಹ್ಞೂ, ಅದಕ್ಕೇನೆ ಕತ್ಲಾಗ ಇಲ್ಲೇ ಬಿಟ್ಟು ಹೋಗ್ಬೇಕು. ಹ್ಞೂ, ಇಲ್ಲೇ ಬಿಟ್ಟು ಬೆಳಗ್ಗೆ ಕರ್ಕೊಂಡು ಹೋಗಿ ಸುಮ್ಮನಿರು ಸೌರ್ಯ. ಹ್ಞೂ, ಕತ್ಲಾಗ ಇಲ್ಲೇ ಇರಲಿ, ಕತ್ಲಾಗ ಇಲ್ಲೇ ಇರ್ಬೇಕು ನನ್ನ ಮಕ್ಕಳು. ಇಲ್ಲ ಆಮೇಲೆ ಅತ್ಲಾಗನ ಬಿಚ್ಕೊಂಡು ಹೋದ್ರೆ ಏನು ಮಾಡ್ತೀಯ? ಹಾಂ, ಒಳ್ಳೇರಲ್ಲ ಇವರೆಲ್ಲನ. ಗತಾಂಡು ಇನ್ನು ಅಣಿರಿ. ಹ್ಞೂ, ಹೇಳ್ತೀನಿ, ಬಿಚ್ಕೆಮಕ್ಕೆ ಬರಬಾರ್ದು ಹಂಗೆ ಅಣದ್ರಿ ಹೇಳ್ತೀನಿ. ಅಲ್ಲ, ಈ ಹುಡ್ಗಿನ ಜೊತೆಯಾಗೈತೇನು ಯಪ್ಪ, ಇವ್ರು ಮೂವರು ಜೊತೆಯಾಗಿ ನೋಡಿ ಎಂಥ ಕಷ್ಟ. ನಮ್ಮ ಕುರಿ ಹಟ್ಟಿತಾಗ ಯಾವತ್ತೂ ಹಿಂಗೆ ಕಳ್ತನ ಆಗಿರಲಿಲ್ಲ ಎಲ್ಲೂ. ಹ್ಞೂ, ಇನ್ನೂವರೆಗೂ ಕಳ್ತನದ ಸುದ್ದಿ ಎಂಬುದೇ ಗೊತ್ತಿರಲಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಇನ್ನು ವೈಷ್ಣು ಎಷ್ಟು ಸುಳ್ಳು ಹೇಳ್ತಾ ಇದ್ದಾಳೆ, ಇನ್ನು ಎಷ್ಟು ಜೋರು ಮಾಡ್ತಾ ಇದ್ದಾಳೆ. ಹ್ಞೂ, ನಾವು ಕಳ್ತನ ಮಾಡೋಕ್ಕೇನು ಬಂದಿರಲಿಲ್ಲ, ಸುಮ್ಮನೆ ನೋಡೋಕೆ ಬಂದಿದ್ವಿ, ತಾಮಕ್ಕೆ ವ್ಯಾಪಾರ ಮಾಡೋಕ್ಕೆ ಹಂಗೆ ಹಿಂಗೆ ಅಂತೇಳಿ ಎಷ್ಟು ಸುಳ್ಳು ಹೇಳ್ತಾ ಇದ್ದಾಳೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.